ಈ tuberculosis ಅನ್ನೋದು ಒಂದು ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೈ ಅನ್ನೋ ಒಂದು ಬ್ಯಾಕ್ಟೀರಿಯಾ ಅಂತ ಬರುತ್ತೆ. ಇದೊಂಥರ ಸ್ಲೋ ಗ್ರೋಯಿಂಗ್ ಬ್ಯಾಕ್ಟೀರಿಯಾ, ತುಂಬಾ ಅಗ್ರೆಸಿವ್ ಆಗಿರಲ್ಲ. ಬಟ್ ಏನು ಅಂತಂದ್ರೆ ಒಂದು ಸಲ ಇದು ಬಂದ್ರೆ ಸಿಕ್ಕಾಪಟ್ಟೆ ಸಮಸ್ಯೆ ಉಲ್ಬಣ ಆಗುತ್ತೆ. ಇದು ಸಿಂಪ್ಟಮ್ಸ್ ಏನೇನಿರುತ್ತೆ ಅಂದ್ರೆ, ಮೊದಲನೇದಾಗಿ 2 ವಾರಕ್ಕಿಂತ ಹೆಚ್ಚು ಕೆಮ್ಮು. ಎಷ್ಟೊಂದು ಜನಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ, ಕೆಮ್ಮು ಅಂತಂದ್ರೆ ನನ್ಗೆ ಅಲರ್ಜಿ ಇದೆ, ಡಸ್ಟ್ ಅಲರ್ಜಿ ಇದೆ, ಅಥವಾ ಬೇರೆ ಸಮಸ್ಯೆ ಇದೆ, ನನಗೆ ಉಷ್ಣ ಶೀತ ಅಂತ ಅನೇಕ ರೀಸನ್ ಇಂದ ತುಂಬಾ ಅಸಡ್ಡೆ ಮಾಡ್ತಾರೆ. ಅನೇಕ ಬಾರಿ ಕೆಮ್ಮುಗಳನ್ನು ಸರಿಗೆ ತೋರಿಸ್ಕೊಳ್ದಲೆ ಈ ತರ tuberculosis ಕಾಯಿಲೆಗಳನ್ನ ಅಡ್ವಾನ್ಸ್ ಸ್ಟೇಜಸ್ ಅಲ್ಲಿ ಬರುವಂತ ಸ್ಥಿತಿ ಆಗುತ್ತೆ. ತದನಂತರ ಬಾಡಿಯಲ್ಲಿ ಅಥವಾ ತೂಕದಲ್ಲಿ ಕಮ್ಮಿ ಆಗೋದು. ಬಾಡಿಯಲ್ಲಿ 10% ತೂಕ ಏನಿರುತ್ತಲ್ಲ ಅದಕ್ಕಿಂತ ಕಮ್ಮಿ ತೂಕ ಆಯ್ತು ಅಂದ್ರೂ tuberculosis ಇರೋ ಚಾನ್ಸಸ್ ಇರುತ್ತೆ. ರಾತ್ರಿ ಹೊತ್ತು ನೈಟ್ ಸ್ವೆಟ್ಟಿಂಗ್ ಆಗಿರ್ಬೋದು, ಕೆಮ್ಮಿದಾಗ ಕಫದಲ್ಲಿ ರಕ್ತ ಕಫ ಇರ್ಬೋದು. ಈ ತರ ಸಿಂಪ್ಟಮ್ಸ್ ಇದ್ರೆ ಡೆಫಿನೆಟ್ಲಿ tuberculosis ಕಾಯಿಲೆ ಇರುವಂತಹ ಚಾನ್ಸಸ್ ಇರುತ್ತೆ. Tuberculosis ಕಾಯಿಲೆನ ಹೆಂಗೆ ಕಂಡುಹಿಡಿತಾರೆ ಅಂತಂದ್ರೆ, ಮೋಸ್ಟ್ ಕಾಮನ್, ತುಂಬಾ ಕಾಮನ್ ಆಗಿ ಕಫ ಪರೀಕ್ಷೆಯನ್ನು ಎಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ, ಎಲ್ಲ ಆಸ್ಪತ್ರೆಗಳು ಮಾಡ್ತಾರೆ. ಯೂಶಲಿ ಬೆಳಗಿನ ಜಾವದ ಕಫ ಪರೀಕ್ಷೆಯನ್ನ ತಗೊಂಡು ಆ ಕಫ ಪರೀಕ್ಷೆಯಲ್ಲಿ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಆ ಮೈಕೋಬ್ಯಾಕ್ಟೀರಿಯಂ tuberculosis ಅನ್ನುವಂತಹ ಬ್ಯಾಕ್ಟೀರಿಯಾ ಅದು ಕಾಣಸಿಗುತ್ತೆ. ಇದ್ರೆ ಅದು ಕನ್ಫರ್ಮೇಶನ್ ಆಗುತ್ತೆ. ಅದಲ್ಲದೆ ಎಷ್ಟೊಂದು ವಿಧವಾಗಿ CB NAAT ಅಂತ ಇರ್ಬೋದು, ಚೆಸ್ಟ್ ಎಕ್ಸ್ರೇ ಇರ್ಬೋದು, CT scan ಅಂತ ಇರ್ಬೋದು, ಈ ತರ ಅನೇಕ ವಿಧವಾಗಿ tuberculosis ಅನ್ನು ನಾವು ಕಂಡುಹಿಡಿತೀವಿ. ಇಷ್ಟೊಂದು ಅಡ್ವಾನ್ಸ್ಮೆಂಟ್, ಇಷ್ಟೊಂದು ವೈದ್ಯಕೀಯ ಸವಲತ್ತಿದ್ರು ಯಾಕೆ ಇಷ್ಟೊಂದು ಸಮಸ್ಯೆ ಆಗ್ತದೆ, ಇಷ್ಟೊಂದು ಉಲ್ಬಣ ಆಗ್ತದೆ ಅಂದ್ರೆ, ಒಂದು ಜನರಲ್ಲಿರುವಂತಹ ಭಯ ಹಾಗೂ ಇದರಲ್ಲಿರುವಂತಹ ಟ್ರೀಟ್ಮೆಂಟ್. ಏನಾಗುತ್ತೆ ಅಂದ್ರೆ, ಒಂದು ಜ್ವರ ಬಂದ್ರೆ, ಅದು ಒಂದು ಸಣ್ಣ ಪುಟ್ಟ ಟೈಫಾಯ್ಡ್ ಕಾಯಿಲೆಗೆ ಬಂದ್ರೆ ಇಂತಿಷ್ಟು ಅಂತ ಒಂದು ನಿರ್ದಿಷ್ಟವಾಗಿ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆದ್ರೆ tuberculosis ಅಲ್ಲಿ ಏನು ಸಮಸ್ಯೆ ಅಂದ್ರೆ 6ರಿಂದ 9 ತಿಂಗಳ ತನಕ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಈ ಟ್ರೀಟ್ಮೆಂಟ್ ನ ಸರಿಗೆ ನೀವು ತಗೊಳ್ಳಿಲ್ಲ, ಕರೆಕ್ಟ್ ಆಗಿ ಇದು ಫಾಲೋ ಅಪ್ ಮಾಡಿಲ್ಲ, ಹೇಳಿದ ವೈದ್ಯರನ್ನ ಸಮಾಲೋಚನೆ ಅಥವಾ ಫಾಲೋ ಅಪ್ ಅಲ್ಲಿ ಅಂದ್ರೆ ಈ ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೈ ಏನು ನಾರ್ಮಲ್ ಆಗಿರುತ್ತಲ್ಲ ಅದು ಅಡ್ವಾನ್ಸ್ ಆಗಿ ಹೋಗಿ ಮಲ್ಟಿ ರೆಸಿಸ್ಟೆನ್ಸ್ tuberculosis ಅಂತಹ ತುಂಬಾ ಕೆಟ್ಟ tuberculosis ಆಗಿ ಕನ್ವರ್ಟ್ ಆಗಿ 100% ಸಾವು ನೋವು ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಇವತ್ತು tuberculosis ಅನ್ನುವಂತಹ ಮಹಾಮಾರಿಯನ್ನ ಕಡೆಗಾಣಿಸ್ದಲೇ, ನೆಗ್ಲೆಕ್ಟ್ ಮಾಡ್ದಲೆ ನಾವು ಜಾಗರೂಕರಾಗಿ ಇಂತಹ ಸಮಸ್ಯೆಗಳಲ್ಲಿದ್ದಾಗ, ಇಂತಹ ಡೌಟ್ ಇದ್ದಾಗ ಹತ್ತಿರದ ಆರೋಗ್ಯ ಕೇಂದ್ರ ಆಗಿರ್ಬೋದು, ನಿಮ್ಮ ಆಶಾ ವರ್ಕರ್ ಆಗಿರ್ಬೋದು, ಈ ತರ ನಮ್ಮ ಆರೋಗ್ಯ ಸಹಾಯಕರನ್ನ ಸಲಹೆ ಪಡೆದು ಕಫ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಯಾರಿಗೂ ಈ ರೋಗ ಹರಡದಂಗೆ, ಸಾವು ನೋವು ಆಗದಂಗೆ ಮಾಡೋಣ, ಭಾರತವನ್ನು TB ಮುಕ್ತ ರಾಷ್ಟ್ರವಾಗಿ ಮಾಡೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.